ಆ ಭಗವಂತನ ಪ್ರೇರಣೆಯಂತೆ, ಅವನ ಇಚ್ಛೆಯಂತೆ, ಅವನು ಹಾಕಿಕೊಟ್ಟ ಮಾರ್ಗ ಇದು. ಆ ಭಗವಂತ ಇಲ್ಲಿಗೆ ಬಂದು ಮೂರು ಕಳೆದ ಮೂರು ವರ್ಷ ಆಯಿತು. ಮೂರು ವರ್ಷದಿಂದಲೂ ಪ್ರತಿನಿತ್ಯ ಜ್ಞಾನ ಸಹಿತ ಭಜನೋತ್ಸವವನ್ನು ನಮ್ಮ ಮಂಟಿ ಕ್ಷೇತ್ರದಲ್ಲಿ ವಿವಿಧ ಭಜನಾ ಮಂಡಳಿಗಳಿಂದ ನಡೆಸ್ಕೊಂಡ್ಬರ್ತಾ ಇದ್ದೇವೆ. ಅದರಂತೆ ಈ ಒಂದು ಜ್ಞಾನೋತ್ಸವಕ್ಕೆ ಸಂಬಂಧಪಟ್ಟಾಗೆ ಭಗವಂತನ ಒಂದು ತಿಳುವಳಿಕೆ, ಅವನ ಅರಿಯುವಿಕೆ ನಾವು ಪ್ರತಿನಿತ್ಯ ಜ್ಞಾನದ ಮೂಲಕ ಮಾಡ್ಕೊಂಡು ಬರ್ತಾ ಇದ್ದೇವೆ. ಅದರಂತೆ ಹಿಂದೆ ನಿನ್ನೆಯ ದಿವಸ ಹಾ ವಿಠಲ ಹರೇ ವಿಠಲ ನಿನ್ನ ಚರಣ ನೋಡ ಬಂದೆನು, ಹಾ ವಿಠಲ ಹರೇ ವಿಠಲ ನಿನ್ನ ಚರಣ ನೋಡ ಬಂದೆನಾ, ನಿನ್ನ ಚರಣ ಹಿಡಿಯ ಬಂದೆನಾ. ಹಾ ವಿಠಲ ಹರೇ ವಿಠಲ ನಿನ್ನ ಚರಣ ನೋಡ ಬಂದೆನಾ, ನಿನ್ನ ಚರಣ ಹಿಡಿಯ ಬಂದೆನಾ. ನಾವೆಲ್ಲ ಪ್ರತಿನಿತ್ಯ ನಮ್ಮ ಮನೆಗಳಿಂದ ಇಲ್ಲಿಗೆ ಮಂಟಿ ಕ್ಷೇತ್ರಕ್ಕೆ ಬರ್ತಾ ಇದ್ದೇವೆ. ಯಾತಕ್ಕೆ ಬರ್ತಾ ಇದ್ದೇವೆ? ಇವತ್ತು ದಿವಸ ಬಾಲಾಜಿ ಭಜನಾ ಮಂಡಳಿಯವರು ಸರ್ವ ಸದಸ್ಯರು ಕೂಡ ಇವತ್ತು ದಿವಸ ಕಷ್ಟಪಟ್ಟು ಇಷ್ಟಪಟ್ಟು ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ. ಯಾಕೆ ಬಂದಿದ್ದಾರೆ? ನಿನ್ನ ಚರಣ ನೋಡ ಬಂದೆನಾ. ನಾ ಬಂದಿದ್ದೆ ಯಾತಕ್ಕೆ ಅಂದರೆ ನಿನ್ನ ಚರಣ ನೋಡ್ಲಿಕ್ಕಾಗಿ ಬಂದೆ ಅಷ್ಟೇ ಅಲ್ವಾ? ಹಾಗೆ ಚರಣ ನೋಡಿದ್ದಕ್ಕೆಲ್ಲ ಒಂದೇ ಅಲ್ಲ, ನಿನ್ನ ಚರಣ ಹಿಡಿಯ ಬಂದೆನಾ. ನಿನ್ನ ಚರಣ ಹಿಡಿತಾ ಇದ್ದೀನಿ. ವಿಠಲ ಒಬ್ಬನೇ ತನ್ನ ಚರಣವನ್ನು ಹಿಡಿಸ್ಕೊಳ್ಳೋಕೆ ಸಾಧ್ಯ, ಇನ್ಯಾರು ಕೂಡ ಹಿಡಿಸ್ಕೊಳ್ಳಲ್ಲ, ಯಾವ ದೇವರು ಹಿಡಿಸ್ಕೊಳ್ಳಲ್ಲ. ಸೊ ಅದರಿಂದ ಅವನು ನೋಡಿ, ಅವನ ಚರಣವನ್ನು ನೋಡಕ್ಕೆ ಬಂದೆ, ನಿನ್ನ ಚರಣ ಹಿಡಿಯ ಬಂದೆ. ನೀನು ನಿಂತಿದೀಯಾ, ಇಟ್ಟಿಗೆ ಮೇಲೆ ನಿಂತಿದೀಯಾ, ಒಂದೊಂದು ಒಂದೊಂದು ಭಾಗಗಳಲ್ಲೂ ನೀನು ನಿಂತಿರ್ತಕ್ಕಂಥ ಒಂದೊಂದು ಶೈಲಿಯಲ್ಲೂ ಕೂಡ ನಮಗೆ ಜ್ಞಾನವನ್ನು ಕೊಡ್ತಾ ಇದೆಯಾ ಅನ್ನುವ ಒಂದು ಕಲ್ಪನೆಯನ್ನು ಇಲ್ಲಿ ದಾಸರು ವರ್ಣಿಸಿದ್ದಾರೆ. ಅದರಂತೆ ಕಡೆಯ ನುಡಿಯಲ್ಲಿ ಕರ್ಣದಲ್ಲಿ ಮತ್ಸ್ಯಾಭರಣ ಕಂಡು ಅರಿತೆನಾ, ಅಭಿನವ ಪುರಂದರನ ಮಹಿಮೆ ಕಂಡೆನಾ. ಕರ್ಣದಲ್ಲಿ ಮತ್ಸ್ಯಾಭರಣ ಕಂಡು ಅರಿತೆನಾ, ಅಭಿನವ ಪುರಂದರ ಮಹಿಮೆ ಕಂಡೆನಾ, ಅಭಿನವ ಪುರಂದರ ಮಹಿಮೆ ಕಂಡೆನಾ. ಹಾ ವಿಠಲ ಹರೇ ವಿಠಲ ನಿನ್ನ ಚರಣ ನೋಡ ಬಂದೆನಾ, ಆ ನಿನ್ನ ಚರಣ ಹಿಡಿಯ ಬಂದೆನಾ. ಆ ಪ್ಯಾರದಲ್ಲಿ ಅದ್ರ ಕಡೆ ಪ್ಯಾರ ಇದೆ. ಕರ್ಣದಲ್ಲಿ ಮತ್ಸ್ಯಾಭರಣ ಕಂಡು ಅರಿತೇರ. ನಿನ್ನ ಕರ್ಣದಲ್ಲಿ ಮತ್ಸ್ಯಾಭರಣವನ್ನ ಧರಿಸಿದ್ಯಾ, ಅದರಿಂದ ನನಗೆ ತಿಳಿತು. ಏನ್ ತಿಳಿತು? ಅವನ ಒಂದೊಂದು ಒಂದೊಂದು ಅಂಗಾಂಗಗಳನ್ನು ಕೂಡ ನಮಗೆ ಪ್ರದರ್ಶನ ಮಾಡ್ತಾ ಇದ್ದಾನೆ. ಈ ರೀತಿಯಾಗಿ ನಾವು ಅವನ ಜ್ಞಾನವನ್ನು ಸಂಪಾದನೆ ಮಾಡ್ತಾ ಇದ್ದೇವೆ. ಅವನ ಇರುವಿಕೆಯನ್ನ ನಾವು ತಿಳ್ಕೊಂಡು ತಿಳ್ಕೊಂಡು ಹೋಗ್ತಾ ಇದ್ದೇವೆ. ಅದರಂತೆ ಕರ್ಣದಲ್ಲಿ ಅಂದ್ರೆ ಕಿವಿಯಲ್ಲಿ ಕರ್ಣ ಕರ್ಣದಲ್ಲಿ ಮತ್ಸ್ಯಾಭರಣವನ್ನು ಧರಿಸಿದ್ದಾನೆ. ನೋಡಿರ್ಬೋದು ನೀವು, ಅಲ್ಲಿ ಹಿತ್ತಾಳೆ ಮಾಡಿರ್ತಕ್ಕಂಥ ನಮ್ಮ ಆಚಾರ್ಯರು ಪ್ರತಿನಿತ್ಯ ಆ ಮತ್ಸ್ಯಾಭರಣ ಧರಿಸ್ದೇನೆ ಅವನು ಒಂದು ಅಲಂಕಾರ ಮಾಡೋದೇ ಇಲ್ಲ. ಯಾವಾಗಿಂದ ಗೊತ್ತಾ? ಪಾಂಡುರಂಗ ಉದ್ಭವ ಆದಾಗಿಂದ ಸಾವಿರಾರು ವರ್ಷಗಳಿಂದ ಕರ್ಣಾಭರಣವನ್ನು ಕರ್ಣದಲ್ಲಿ ಮತ್ಸ್ಯಾಭರಣವನ್ನು ಧರಿಸಿದ್ದಾರೆ. ಅದಕ್ಕೆ ಒಂದು ದೊಡ್ಡ ಕಥೆನೇ ಹಿಂದೆ ಒಂದು ಉಪಕಥೆಗಳು ಬೇಕಾದಷ್ಟು. ಯಾತಕ್ಕೆ ಅವನು ಕಿವಿಯಲ್ಲಿ ಅವನು ಕ ಮತ್ಸ್ಯವನ್ನು ಧರಿಸಿದ? ಅವನು ನಿಜವಾಗ್ಲೂ ಹೇಳಬೇಕು ಅಂದರೆ ಅವನು ಮಕರ ಕುಂಡಲಧರ. ಮಕರ ಕುಂಡಲಧರ, ಮಕರ ಅಂದ್ರೇನು? ಮೊಸಳೆ. ಮೊಸಳೆಯ ಆಕಾರವನ್ನು ಹೊಂದಿರತಕ್ಕಂಥವನು. ಯಾತಕ್ಕೆ? ಎಲ್ಲಿಗೆ ನಾವು ಹಿಂದೆ ಎಲ್ಲಿಗೆ ಹೋಗ್ಬೇಕು ಗೊತ್ತಾ? ಆನೆ, ಆನೆಯ ಕಾಲನ್ನು ಮೊಸಳೆ ಹಿಡಿಯುತ್ತೆ ಅಲ್ವಾ? ಯಾವಾಗ ಗೊತ್ತಾ? ಗಜೇಂದ್ರ ಮೋಕ್ಷದಲ್ಲಿ. ಗಜೇಂದ್ರ ಗಜೇಂದ್ರನಿಗೆ ಮೋಕ್ಷವನ್ನು ಕೊಡ್ತಾನೆ. ಮತ್ತೆ ಮತ್ಸ್ಯ ಅಂದರೆ ಮಕರ ಮಕರನನ್ನ ರಕ್ಷಿಸ್ತಾನೆ. ಯಾವ ರೀತಿ? ತನ್ನ ಚಕ್ರದ ಮೂಲಕ ಅವನು ಕೂಡ ತನ್ನ ಹತ್ರಕ್ಕೆ ತಂದ್ಕೋತಾನೆ, ಇಬ್ರಿಗೂ ಕೂಡ ಮೋಕ್ಷವನ್ನು ಕೊಡ್ತಾನೆ. ಅದಕ್ಕೆ ಆ ಒಂದು ಕುರುಹಿಗಾಗಿ ಅವನೇ ಮಾಡ್ದ, ಮಕರ ಕುಂಡಲವನ್ನು ಧರಿಸ್ತಾನೆ. ನಾನು ಯಾವಾಗಲೂ ನನ್ನ ಜೊತೆಗೆ ಇರಪ್ಪ ಅಂತ. ಅವನು ನಿಜವಾಗ್ಲೂ ಮಕರ ಕುಂಡಲಧರ. ಆದರೆ ಈ ಮತ್ಸ್ಯಾಭರಣವನ್ನು ಯಾಕೆ ಧರಿಸ್ದ? ಸಾಕ್ಷಾತ್ ಶ್ರೀಕೃಷ್ಣ ವಿಷ್ಣು ಮಕರ ಕುಂಡಲಧರ, ಆದರೆ ಪಾಂಡುರಂಗನಾಗಿ ಅವನು ಮತ್ಸ್ಯವನ್ನು ಧರಿಸ್ದ. ಅದಕ್ಕೆ ಒಂದು ಉಪಕಥೆ ನಿಮಗೆಲ್ಲ ಗೊತ್ತಿರ್ಬೋದು, ಭಾಳ ಹಿಂದೆ ನಾನು ಮಧ್ಯೆ ಹೇಳ್ತಾ ಇರ್ತೀನಿ. ಆ ಬೆಸ್ತ ಒಬ್ಬ, ಬೆಸ್ತ ಆದಮೇಲೆ ಅವನು ಮೀನನ್ನು ಸಾಕ್ತಾ ಇರ್ತಕ್ಕಂಥ ವ್ಯಕ್ತಿ. ಅವನಿಗೆ ಏನು ಅನ್ಸುತ್ತೆ ಅಂದರೆ ಅವನು ಮಹಾ ವಿಠ್ಠಲನ ಭಕ್ತ. ವಿಠ್ಠಲ ಅಂತಂದರೆ ಅವನು ಕಣ್ಣು ಬಿಟ್ಟರೆ ಕಣ್ಣು ಮುಚ್ಚಿದ್ರೆ ಯಾವಾಗಲೂ ವಿಠ್ಠಲ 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 ಅಂತ ಪ್ರತಿ ಹೆಜ್ಜೆಯಲ್ಲೂ ಕೂಡ ಅವನು ಹೇಳ್ಕೊಂಡು ಹೋಗ್ತಕ್ಕಂಥ ಪರಮ ಭಕ್ತ. ಪಾಂಡುರಂಗನಿಗಾಗಿ ಅವನು ಇನ್ನೇನು ಬಹಳ ಬಡವ, ತುಂಬ ಬಡತನ. ಅವನು ಇನ್ನೇ ಬೇರೆ ಬೇಯಿಸಕ್ಕೂ ಕೂಡ, ಆ ಮತ್ಸ್ಯವನ್ನು ಬೇಯಿಸಕ್ಕೂ ಕೂಡ ಬೆಂಕಿ ಆಗಲಿ, ಅದಕ್ಕಾಗಲಿ ಇದಕ್ಕಾಗಲಿ ಯಾವ ಸಲಕರಣೆ ಇರಲಿಲ್ಲ. ಅವನಿಗೆ ಅಂತಹ ಕಡು ಬಡತನದಿಂದ ನಾನು ಇನ್ನೇನು ಕೊಡೋಕ್ಕಾಗಲ್ಲಪ್ಪ ಅಂತೇಳಿ ಸಾಕ್ಷಾತ್ತಾಗಿ ಮೀನನ್ನೇ ತಂದು ಭಗವಂತನಿಗೆ ಅರ್ಪಿಸಕ್ಕೆ ಬಂದ್ಬಿಡ್ತಾನೆ. ಪಾಂಡುರಂಗ ವಿಠ್ಠಲನ ದೇವಸ್ಥಾನಕ್ಕೆ ಬಂದ್ಬಿಡ್ತಾನೆ. ಅವಾಗ ಅರ್ಚಕರು ಹೇಳ್ತಾರೆ, ಅಪ್ಪ ಆ ಥರ ತರುವಂಥದ್ದಲ್ಲಪ್ಪ ಅಂತೇಳಿದಕ್ಕೆ ಅವನು ಬೇಜಾರಾಗಿ ಮೆಟ್ಟಿಲು ಮುಂದೆ ಕೂತ್ಕೊಂಡ್ಬಿಡ್ತಾನೆ. ಅಪ್ಪ, ನಾನು ಇಷ್ಟು ಕಷ್ಟಪಟ್ಟು ಆ, ಮೀನನ್ನು ತಂದಿದ್ದೇನೆ, ನೀನು ಸ್ವೀಕಾರ ಮಾಡಲ್ಲ ಅಂತೇಳಿ ಬಹಳ ಬೇಜಾರು ಮಾಡ್ಕೊತಾನೆ. ಅವಾಗ ತಕ್ಷಣ ಸಾಕ್ಷಾತ್ತಾಗಿ ಪಾಂಡುರಂಗನೇ ಪ್ರತ್ಯಕ್ಷ ಆಗಿ ಸೀದಾ ಹೊರಗಡೆ ಹೋಗಿ ಮೆಟ್ಟಿಲಲ್ಲಿ ಕೂತಿರ್ತಕ್ಕಂಥ.